ಹತ್ತು ದಿನಗಳಿಂದಲೂ ಕೂಡ ಸರ್ಕಾರದ ವಿರುದ್ಧವಾಗಿ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಲೆಕ್ಕಾಧಿಕಾರಿಗಳು ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಅಧಿಕಾರಿಗಳ ವಿರುದ್ಧ ಎಸ್ಮಾ ಜಾರಿಗೆ ಸರ್ಕಾರ ನಿರ್ಧರಿಸಿದೆ. ಇದು Zee Kannada News exclusive inside story. ಸರ್ಕಾರದ ನಿರ್ಧಾರದ ಬಗ್ಗೆ ರಾಜೇಂದ್ರ ಕಟಾರಿಯಾ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಅವರು. ಇದು Zee Kannada News mega exclusive story. ಲೆಕ್ಕಾಧಿಕಾರಿಗಳ ಹೋರಾಟದಿಂದ ಸರ್ಕಾರಿ ಕೆಲಸಗಳು ಸ್ಥಗಿತ ಆಗಿದೆ. ಹೀಗಾಗಿ ಹೋರಾಟದಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಕೂಡ ಆಗ್ತಾ ಇದೆ. ಹೀಗಾಗಿ ಯಾರು ಮುಷ್ಕರದಲ್ಲಿ ತೊಡ್ಕೊಂಡಿದ್ದಾರೋ ಅವರ ವಿರುದ್ಧವಾಗಿ ಎಸ್ಮಾ ಜಾರಿ ಮಾಡ್ತೇವೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಕುಂಟು ನೆಪವೊಡ್ಡಿ ಪ್ರತಿಭಟನೆ ಮಾಡೋದು ಸರಿಯಲ್ಲ, ಕೆಲಸಕ್ಕೆ ಗೈರಾದರೆ ಅನಧಿಕೃತ ಗೈರು ಅಂತ ಪರಿಗಣನೆ ಮಾಡ್ತೇವೆ ಅಂತ ಸರ್ಕಾರ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಸರ್ಕಾರದ ನಿರ್ಧಾರದ ಬಗ್ಗೆ ರಾಜೇಂದ್ರ ಕಟಾರಿಯಾ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾಳೆಯಿಂದಲೇ ಎಲ್ಲ ವಿಲೇಜ್ ಅಕೌಂಟೆಂಟ್ಗಳು ಕೂಡ ಕೆಲಸಕ್ಕೆ ಹಾಜರಾಗಬೇಕು ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇನ್ನು ಕ್ಯಾಬಿನೆಟ್ ಸಭೆಯಲ್ಲಿ ಪ್ರತಿಭಟನೆ ಬಗ್ಗೆ ಗಂಭೀರ ಚರ್ಚೆಯಾಗಿದೆ, ಬಿಸಿ ಬಿಸಿ ಚರ್ಚೆಯಾಗಿರುವಂಥದ್ದು. ಗೈರಾದ್ರೆ ಮುಲಾಜಿಲ್ಲದೆ ಕ್ರಿಮಿನಲ್ ಕೇಸ್ ದಾಖಲಿಸಲಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ರಾಜೇಂದ್ರ ಕಟಾರಿಯಾ ಕೊಟ್ಟಿದ್ದಾರೆ. ಇವತ್ತು ಕ್ಯಾಬಿನೆಟ್ ಸಭೆಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಪ್ರತಿಭಟನೆ ಕುರಿತು ದೊಡ್ಡ ಮಟ್ಟದ ಚರ್ಚೆ ಕೂಡ ನಡೆದಿದೆ. ಗ್ರಾಮ ಲೆಕ್ಕಾಧಿಕಾರಿಗಳ ಪ್ರತಿಭಟನೆಯಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಕಳೆದ ಹತ್ತು ದಿನಗಳಿಂದ ರಾಜ್ಯಾದ್ಯಂತ ಗ್ರಾಮ ಲೆಕ್ಕಾಧಿಕಾರಿಗಳು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದರಿಂದಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ ಸರ್ಕಾರಿ ಕೆಲಸಗಳು ಕೂಡ ಸ್ಟಾಪ್ ಆಗಿರುವಂಥದ್ದು. ಅಂದರೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇವರು ಈ ರೀತಿಯಾದಂಥ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಈಗ ಸದ್ಯಕ್ಕೆ ರಾಜೇಂದ್ರ ಕಟಾರಿಯಾ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಎಸ್ಮಾ ಜಾರಿ ಆದರೆ ಮುಂದೆ ಇವರ ವಿರುದ್ಧವಾಗಿ ಕ್ರಿಮಿನಲ್ ಕೇಸನ್ನು ಕೂಡ ದಾಖಲಿಸಬಹುದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ಪ್ರಸನ್ನ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನೋಡ್ತಾ ಇದ್ದೀವಿ, ಒಂದು ಕಡೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಕೆಲಸ ಮಾಡಬೇಕು, ಅದೇ ರೀತಿಯಾಗಿ ಅವರ ಬೇಡಿಕೆಗಳೇನೇನಿರುತ್ತೆ ಅದನ್ನ ಸರ್ಕಾರ ಕೂಡ ಈಡೇರಿಸಬೇಕಾಗತ್ತೆ. ಆದರೆ ಇಲ್ಲಿ ಒಂದು ಕಡೆ ಸರ್ಕಾರದ ಕೆಲಸಗಳು ಸ್ಥಗಿತ ಆಗಿದೆ, ಮತ್ತೊಂದು ಕಡೆ ಸರ್ಕಾರ ಎಸ್ಮಾ ಜಾರಿ ಮುಖಾಂತರವಾಗಿ ಮುಷ್ಕರವನ್ನ ಹತ್ತಿಕ್ಕುವಂತಹ ಕೆಲಸ ಮಾಡುತ್ತೆ ಅನಿಸ್ತಾ ಇಲ್ವಾ ಅಂತ.
ನಿಯಮಗಳನ್ನ ಪಾಲಿಸದಿರೋದು ವಿಶ್ವನಾಥ್, ಇವತ್ತಿನ ಕ್ಯಾಬಿನೆಟ್ ಒಂದು ಸಭೆಯಲ್ಲಿ ಅತ್ಯಂತ ಪ್ರಮುಖವಾದ ವಿಷಯ ಇದೇ ಆಗಿರ್ತದೆ. ಯಾಕಂತಂದ್ರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಹಳಷ್ಟು ಕೆಲಸಗಳನ್ನ ಗ್ರಾಮ ಲೆಕ್ಕಾಧಿಕಾರಿಗಳು ನಿರ್ವಹಣೆ ಮಾಡಬೇಕಾಗ್ತದೆ. ಅತ್ಯಂತ ಪ್ರಮುಖವಾದ ವಿಚಾರ ಏನಂತಂದ್ರೆ ಅಲ್ಲಿ ವಿದ್ಯಾರ್ಥಿಗಳಿಗೆ ಏನು ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು ಅಥವಾ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಇವೆಲ್ಲ ಕೊಡುವಂತಹ ಸಮಯ ಈಗ. ಈಗ ಶೈಕ್ಷಣಿಕ ವರ್ಷ ಶುರುವಾಗುವಂತ ಸಮಯದಲ್ಲಿ ಗ್ರಾಮ ಈ ಒಂದು ಪಂಚಾಯತಿನಲ್ಲಿ ಈ ರೀತಿಯಂತ ಅವ್ಯವಸ್ಥೆಗೆ ಕಾರಣ ಆಗ್ತಿರುವಂತದ್ದು ಈ ನೌಕರರು. ಆ ಹಿನ್ನೆಲೆಯಲ್ಲಿ ಅತ್ಯಂತ ಒಂದು ಆ ಕ್ರಮಬದ್ಧವಾದ ಅತ್ಯಂತ ಕಠಿಣವಾದ ಕ್ರಮಕ್ಕೆ ಸರ್ಕಾರ ಆಲೋಚನೆಯನ್ನ ಮಾಡಿರುವಂತದ್ದು. ಕಳೆದ ಹತ್ತು ದಿನಗಳಿಂದಲೂ ಕೂಡ ಈ ಒಂದು ಏನು ವಿ ಸಿ ಅಂತ ಏನು ಕರೀತಾರೆ, ವಿಲೇಜ್ ಅಕೌಂಟೆಂಟ್ಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ನಿರಂತರಾಗಿರುವಂತದ್ದು. ಸಾವಿರಾರು ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಇವರು. ಪ್ರಮುಖವಾದ ಸಮಸ್ಯೆ ಏನಪ್ಪಾ ಏನಂತಂದ್ರೆ ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಪೋಡಿ ಖಾತಾವನ್ನ ಮಾಡುವಂತದ್ದು, ಅದನ್ನ ಸರಳೀಕರಣ ಮಾಡಿರುವಂತದ್ದು, ಮತ್ತೆ ಪೋತಿ ಖಾತಾ ಅಂತ ಆ ಖಾತಾವನ್ನು ಕೂಡ ಸರಳೀಕರಣ ಮಾಡಿರುವಂತದ್ದು. ಏನಾಗ್ತಿತ್ತು ವಿಶ್ವನಾಥ್ ಅಂದ್ರೆ ಈ ಎರಡೂ ಖಾತೆಗಳನ್ನ ಪಡೀಲಿಕ್ಕೆ ಲಂಚವನ್ನ ಕೊಡುವಂತ ಅಗತ್ಯತೆ ಎದುರಾಗ್ತಿತ್ತು. ನಿಧಾನಗತಿಯಲ್ಲಿ ಆ ಖಾತೆಗಳನ್ನ ಮಾಡ್ತಾ ಇದ್ರು. ಈಗ ಇದು ಸರಳೀಕರಣ ಮಾಡಿದ್ದಾರೆ ಅಂದ್ರೆ ಅಪ್ಲಿಕೇಶನ್ ಹಾಕಿದ್ರೆ ಇಂತಿಷ್ಟು ದಿನಗಳಲ್ಲಿ ಆ ಖಾತೆಗಳನ್ನ ಕೊಡ್ಬೇಕಾಗತ್ತೆ. ಇದೆಲ್ಲ ಆನ್ಲೈನ್ ಸಿಸ್ಟಮ್ ಅನ್ನ ಮಾಡಿರುವಂತದ್ದು. ಇತ್ತೀಚೆಗೆ ಅಷ್ಟೇ ಕಂದಾಯ ಮಟ್ಟ ಕಂದಾಯ ಇಲಾಖೆಯಲ್ಲಿ ತಾವು ನೋಡಿರ್ಬೋದು, ಹಲವು ಸರಳೀಕರಣ ಒಂದು ಕ್ರಮಗಳನ್ನ ಈ ರಾಜೇಂದ್ರ ಕಟಾರಿಯಾ ಅವರು ಏನು ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಇದ್ದಾರೆ, ಇವರು ಜಾರಿಗೆ ತಂದಿರುವಂತದ್ದು. ಕಂದಾಯ ಇಲಾಖೆಯ ಸಚಿವರಾಗಿದ್ದಂತ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಈ ಒಂದು ಕೆಲಸ ಆಗ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಅಂದ್ರೆ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರಕ್ಕೆ ನಮಗೆ ಎಡೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನೌಕರರು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಉನ್ನತಾಧಿಕಾರಿಗಳ ಮಾತು. ಆ ಹಿನ್ನೆಲೆಯಲ್ಲಿ ಒಂದು ಕಡೆ ವಿದ್ಯಾರ್ಥಿಗಳಿಗೆ ತೊಂದರೆ, ಒಂದು ಕಡೆ ರೈತರಿಗೆ ತೊಂದರೆ. ಹೀಗಾಗಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಕಾರ್ಯಗಳು ನಡೀತಲೇ ನಡೀದಲೇ ಇರೋದ್ರಿಂದ ಈ ಏನು ಪ್ರತಿಭಟನಾ ನಿರತ ನೌಕರರಿದ್ದಾರೆ, ಇವರ ವಿರುದ್ಧ, ಈ ಗ್ರಾಮ ಪಂಚಾಯತ್ ಲೆಕ್ಕಾಧಿಕಾರಿಗಳ ವಿರುದ್ಧ ಅತ್ಯಂತ ಕಠಿಣ ಕ್ರಮಕ್ಕೆ ಮುಂದಾಗಿರುವಂತದ್ದು. ನಾಳೆಯಿಂದ ಕೆಲಸಕ್ಕೆ ವಾಪಸ್ ಆಗ್ಬೇಕು, ಇಲ್ಲಂದ್ರೆ ವಾಪಸ್ ಆಗ್ಲಿಲ್ಲ ಅಂದ್ರೆ ಇದು ಅನಧಿಕೃತ ಗೈರು ಅಂತ ಲೆಕ್ಕ ಹಾಕೊಳ್ತೀವಿ. ಜೊತೆಗೆ ಅನಧಿಕೃತ ಗೈ ಗೈರು ಯಾರಾಗ್ತಾರೆ ಅವರ ವಿರುದ್ಧ ಎಸ್ಮಾ ಜಾರಿಗೆಯನ್ನ ಮಾಡುವಂತದ್ದು, ಅದಕ್ಕೂ ಕೂಡ ಆಲೋಚನೆ ಮಾಡಿದ್ದಾರೆ. ನಿಮಗೆ ಗೊತ್ತಿರಬಹುದು, ಎಸ್ಮಾ ಒಂದ್ಸರಿ ಜಾರಿಗೆಯಾಗಿ ಏನು ಜಾರಿಗೆ ಏನಾರ ಬಂದ್ರೆ ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗ್ತದೆ, ಇಲಾಖೆ ಶಿಸ್ತು ಕ್ರಮವನ್ನು ಎದುರಿಸಬೇಕಾಗ್ತದೆ, ಅಮಾನತಿನ ಶಿಕ್ಷೆಗೂ ಒಳಪಡುವಂತ ಪರಿಸ್ಥಿತಿ ಎದುರಾಗ್ತದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರದ ಹಲವು ಸಚಿವರು ಹೇಳಿರುವಂತದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ.
ಓಕೆ,
ಈ ಹಿನ್ನೆಲೆಯಲ್ಲಿ ತಕ್ಷಣಕ್ಕೆ ಇವರೆಲ್ಲರೂ ಹಾಜರಾಗಬೇಕಾಗಿರುವಂತದ್ದು ಅಂತ ಹೇಳಿ ಎಸ್ಮಾ ಜಾರಿಗೆ ಮುಂದಾಗಿರುವಂತದ್ದು ವಿಶ್ವನಾಥ್.
ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಮ್ಮ ಪ್ರತಿನಿಧಿ ಕೂಡ ಸವಿಸ್ತಾರವಾಗಿ ಹೇಳ್ತಾ ಇದ್ರು. ಪ್ರಮುಖವಾಗಿ ಸರ್ಕಾರದ ಕೆಲಸಗಳು ಈಗ ಅರ್ಧಕ್ಕೆ ಸ್ಟಾಪ್ ಆಗಿರುವಂಥದ್ದು. ಗ್ರಾಮ ಲೆಕ್ಕಾಧಿಕಾರಿಗಳ ಏನು ಭ್ರಷ್ಟಾಚಾರ ಏನಿದೆ ಅದಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಹೀಗಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಉನ್ನತ ಅಧಿಕಾರಿಗಳ ಮಾಹಿತಿಯಂತೆ.
ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ತಮ್ಮ ಬೇಡಿಕೆಗಳೇನೇನಿರುತ್ತೆ ಅದನ್ನ ಸರ್ಕಾರದ ಮುಂದೆ ಇಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಆದರೆ ಸರ್ಕಾರ ಅದಕ್ಕೆ ಒತ್ತು ಕೊಡುತ್ತಾ ಅಥವಾ ನಿರಾಕರಿಸುತ್ತಾ ಅನ್ನೋದು ಅದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು. ನಾಳೆಯಿಂದ ಈ ಗ್ರಾಮ ಲೆಕ್ಕಾಧಿಕಾರಿಗಳು ಏನಾದ್ರೂ ಕೂಡ ಹಾಜರಾಗದೆ ಹೋದ್ರೆ ಡ್ಯೂಟಿಗೆ, ಇವರ ವಿರುದ್ಧವಾಗಿ ಕ್ರಿಮಿನಲ್ ಕೇಸ್ ದಾಖಲಾಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.